ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶೆಟ್ಟಿಹಳ್ಳಿ ಕೋರೆಗಾಲ ಗ್ರಾಮದಲ್ಲಿಂದು ನಡೆಯಿತು. ಬ್ಯಾಂಕ್ ಆಫ್ ಬರೋಡಾದ ಪ್ರಧಾನ ವ್ಯವಸ್ಥಾಪಕ ಅನಿಲ್ ಕುಮಾರ್ ಶ್ರೀವಾಸ್ತವ ಚಾಲನೆ ನೀಡಿದರು. ಈ ವೇಳೆ ಬ್ಯಾಂಕ್ ಆಫ್ ಬರೋಡಾದ ಪ್ರಾದೇಶಿಕ ಕಚೇರಿಯ ವ್ಯವಸ್ಥಾಪಕ ಸುಹಾಸ್, ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕಿನ ವ್ಯವಸ್ಥಾಪಕ ಅರುಣ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೇಮಾವತಿ, ಕಾರ್ಯದರ್ಶಿ ಮಹೇಶ್, ಮಳವಳ್ಳಿ ಶಾಖಾ ವ್ಯವಸ್ಥಾಪಕ ಉದಯ್, ಆರ್ಥಿಕ ಸಲಹೆಗಾರರಾದ ಅರುಣ ಕುಮಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಅನಿಲ್ ಕುಮಾರ್ ಶ್ರೀವಾಸ್ತವ, ಸರ್ಕಾರದಿಂದ ದೊರೆಯುವ ಆರ್ಥಿಕ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಲು ಸಾರ್ವಜನಿಕರು ಮುಂದಾಗಬೇಕು, ಎಲ್ಲರೂ ತಮ್ಮ ಬ್ಯಾಂಕ್ ಖಾತೆಗಳ ಮರು ಕೆವೈಸಿ ಮಾಡಿಸುವುದು ಸೂಕ್ತ ಎಂದು ಸಲಹೆ ನೀಡಿದರು.
We have organized here in this camp, number one.
Suhas, ಕಳೆದ 10 ವರ್ಷದ ನಂತರ ಬ್ಯಾಂಕ್ಗಳಲ್ಲಿ ಮರು ಕೆವೈಸಿ ಮಾಡಿಸಬೇಕಾಗಿದೆ. ಇದರಿಂದ ಸರ್ಕಾರದ ವಿವಿಧ ಯೋಜನೆಗಳ ಸೌಲಭ್ಯ ಪಡೆಯಲು ಸಹಕಾರಿಯಾಗಲಿದೆ ಎಂದರು.
ಆಧಾರ್ ಐಡೆಂಟಿಫಿಕೇಶನ್ ಆಯಿತು. ಯಾಕಂದ್ರೆ ಕೆಲವೊಬ್ಬರು ಒಂದು ಅಕೌಂಟು, ಎರಡು ಅಕೌಂಟು, ಮೂರು ಅಕೌಂಟ್ ಇಟ್ಕೊಳ್ಬೋದು, ಬಟ್ ಆಧಾರ್ ಮಾತ್ರ ಒಂದೇ ಇರುತ್ತೆ. ಆ ಆಧಾರ್ ಜೋಡಣೆ ಮಾಡಿ ನಮ್ಮ ದೇಶದಲ್ಲಿ ಇದೆಲ್ಲ ಏನೆಲ್ಲ ಒಂದು ಸವಲತ್ತು ಕೊಡ್ತಾ ಇದ್ದಾರೆ ಅಂದ್ರೆ.
ಅರುಣ್ ಕುಮಾರ್, ಜುಲೈ 1ರಿಂದ ಆರಂಭವಾಗಿರುವ ಅಭಿಯಾನ ಸೆಪ್ಟೆಂಬರ್ 30ರವರೆಗೆ ನಡೆಯಲಿದೆ. ಈ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಭದ್ರತೆ. ಸೊ ನೀವು ಅಕಸ್ಮಾತ್ ನೀವಿಲ್ಲ ಅಂದ್ರೂ ನಿಮ್ಮ ನಂಬಿಕೊಂಡಿರೋರ್ಗೆ ಒಂದು ಭದ್ರತೆ ಕೊಡೋದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ 2016ರ ಇಸ್ವಿಯಲ್ಲಿ ಈ ಎರಡು ಸ್ಕೀಮ್ಸ್ಗಳನ್ನ ತಂತು. ಇದಲ್ಲದೆ ಅಟಲ್ ಪೆನ್ಷನ್ ಯೋಜನೆ ಅಂತ ಬಂತು. ಅದು ನೀವು 60 ವರ್ಷ ಆದ್ಮೇಲೆ ನಿಮ್ಗೆ ಪೆನ್ಷನ್ ಬರಲಿ ಅಂತ ಒಂದು ಸ್ಕೀಮ್ ಅದು.
ಚೇತನ್ ಅಂತ ನಮ್ಮ ಮಾವವ್ರದ್ದು
ದೂರದರ್ಶನದೊಂದಿಗೆ ಫಲಾನುಭವಿ ಚೇತನ್, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಿಂದ ತಮ್ಮ ಕುಟುಂಬಕ್ಕೆ ಅನುಕೂಲವಾಗಿದೆ ಎಂದರು.
ಅದರಿಂದ ಅದು PJJ ಏನು ಸ್ಕೀಮ್ ಇದೆ, ಅದರಿಂದ ನಮ್ಗೆ ಒಂದು 7 ಲಕ್ಷ ಅಮೌಂಟ್ ಬಂದೈತೆ, ಮನೆಗೆ ಒಂಚೂರು ಹೆಲ್ಪ್ ಆಗೈತೆ.
ಅವರು ತುಂಬ
ಇನ್ನೋರ್ವ ಫಲಾನುಭವಿ ಸುಮಿತ್ರಾ, ಪುತ್ರ ಅನಾರೋಗ್ಯದಿಂದ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ 2 ಲಕ್ಷ ರೂಪಾಯಿ ವಿಮಾ ಹಣ ದೊರೆತಿದೆ ಎಂದು ಹೇಳಿದರು.
ಅವ್ರನ್ನ ಉಳಿಸ್ಕೋಕ್ಕಾಗಲಿಲ್ಲ. ಅವರು ನ್ಯಾತಕ ತೀರೋದ್ರು. ದುಡ್ಡು ವಿಜಯ ಬ್ಯಾಂಕಲ್ಲಿ ಅವರು ಅದೇನೋ ಮಾಡಿಸಿದ್ರಂತೆ 2 ಲಕ್ಷ ದುಡ್ಡು.
ಮತ್ತೋರ್ವ ಫಲಾನುಭವಿ ವೆಂಕಟೇಶ್, ಅಟಲ್ ಪಿಂಚಣಿ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು ಭವಿಷ್ಯದಲ್ಲಿ ಸಹಕಾರಿಯಾಗಲಿದೆ ಎನ್ನುವ ವಿಶ್ವಾಸ ವ್ಯಕ್ತಪಡಿಸಿದರು.
ವಯಸ್ಸಾದಂಥ ಕಾಲಕ್ಕೆ ಅಮೌಂಟ್ ಬರೋಂಗೆ ಅಂತ.
ಇದೇ ಸಂದರ್ಭದಲ್ಲಿ ಕಲಾ ತಂಡಗಳಿಂದ ಉಳಿತಾಯದ ಬಗ್ಗೆ ಜಾಗೃತಿ ಮೂಡಿಸುವ ಗೀತೆಗಳು, ನಾಟಕ ಪ್ರದರ್ಶಿಸಲಾಯಿತು.